Hi hello viewers, welcome to my channel Samaa Foods. ನಾನಿವತ್ತು sambar powder ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಯಾವಾಗಾದರೂ ಮನೇಲಿ sambar powder ಖಾಲಿ ಆದರೆ ಹೊರಗಡೆಯಿಂದ 10 ರೂಪಾಯಿ 20 ರೂಪಾಯಿ ಪ್ಯಾಕೆಟನ್ನು ತರೋದನ್ನು ಬಿಟ್ಟು ಮನೇಲೇ ಕಡಿಮೆ ಪ್ರಮಾಣದಲ್ಲಿ ಸಾಂಬಾರ್ ಪೌಡರ್ನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ನೀವು ಅಂಗಡಿಯಿಂದ ತರೋದನ್ನೇ ಬಿಟ್ಬಿಡ್ತೀರಾ. ಮೊದಲಿಗೆ sambar powder ಮಾಡ್ಕೊಳ್ಳೋದಕ್ಕೆ ಮಸಾಲೆ ಸಾಮಗ್ರಿಗಳನ್ನು ಹುರಿಬೇಕಾಗತ್ತೆ. ಅದಕ್ಕಾಗಿ ಕಬ್ಬಣದ ಪಾತ್ರೆನ ಇಟ್ಕೊಂಡಿದ್ದೀನಿ. ಇದಕ್ಕೆ ಅರ್ಧ ಕಪ್ ಆಗುವಷ್ಟು ತೊಗರಿಬೇಳೆನ ಸೇರಿಸ್ತಾ ಇದ್ದೀನಿ. ಕಾಲು ಕಪ್ ಆಗುವಷ್ಟು ಕಡಲೆಬೇಳೆ, ಕಾಲು ಕಪ್ ಆಗುವಷ್ಟು ಉದ್ದಿನಬೇಳೆನ ತಗೊಂಡಿದ್ದೀನಿ. ಉದ್ದಿನಬೇಳೆ ಬದಲು ಉದ್ದಿನ ಕಾಳು ಹಾಕಿದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಕಡಿಮೆ ಉರಿನಲ್ಲಿ ಚೆನ್ನಾಗಿ ಈ ಕಡಲೆಬೇಳೆ, ಉದ್ದಿನಬೇಳೆ ಹಾಗೆ ತೊಗರಿಬೇಳೆನ ಹುರಿಬೇಕಾಗತ್ತೆ. ಕಬ್ಬಣದ ಪಾತ್ರೆಯಲ್ಲೇ ಯಾಕೆ ಹುರಿಬೇಕು ಅಂದರೆ ಸಾಂಪ್ರದಾಯಿಕ ರುಚಿ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈಗ ನೋಡಿ, ಎಲ್ಲನೂ ಹದವಾಗಿ ಹುರಿದಿದ್ದೀನಿ. ಒಂದು ತಟ್ಟೆಗೆ ತೆಗೆದು ಸೈಡಲ್ಲಿ ಎತ್ತಿಟ್ಕೊಳ್ತೀನಿ. ಇದಾದ ನಂತರ 1 ಕಪ್ ಮೇಲ್ಗಡೆ 2 ಚಮಚ ಆಗುವಷ್ಟು ಧನಿಯಾ ಕಾಳನ್ನು ಸೇರಿಸ್ತಾ ಇದ್ದೀನಿ. ಧನಿಯಾ ಕಾಳನ್ನು ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ, ಬೇಕಾದರೆ ನೀವು ಒಂದೇ ಕಪ್ ತಗೊಳ್ಳಿ. ಕಾಲು ಕಪ್ ಆಗುವಷ್ಟು ಜೀರಿಗೆನ ಎಷ್ಟು ತಗೊಂಡಿರ್ತೀವೋ ಅದರ ಅರ್ಧದಷ್ಟು ಕಾಳು ಮೆಣಸನ್ನು ತಗೊಂಡಿದ್ದೀನಿ. ಅದಾದ ನಂತರ 1 ಇಂಚ್ ಆಗುವಷ್ಟು ಚಕ್ಕೆ ತಗೊಂಡಿದ್ದೀನಿ. ಚಕ್ಕೆ ಹಾಕಿದ್ರೆ ಚೆನ್ನಾಗಿರುತ್ತೆ, ಹಾಗಂತ ಜಾಸ್ತಿ ಬೇಡ. 6 ಲವಂಗನ ತಗೊಂಡಿದ್ದೀನಿ, ಬೇಡ ಅಂದರೆ ಸ್ಕಿಪ್ ಮಾಡಬಹುದು. ಇದಾದ ನಂತರ ಕಾಲು ಚಮಚಗಿಂತ ಸ್ವಲ್ಪ ಜಾಸ್ತಿ ಮೆಂತ್ಯನ ತಗೊಂಡಿದ್ದೀನಿ. ಮೆಂತ್ಯ ಹಾಕಿದ್ರೆ ಫ್ಲೇವರ್ಫುಲ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಮಿಸ್ ಮಾಡದೆ ಒಂದು ಸ್ವಲ್ಪ ಮೆಂತ್ಯನೂ ಕೂಡ ಆ್ಯಡ್ ಮಾಡಿ. ಈಗ ಇದನ್ನು ಅಷ್ಟೇ ಕಡಿಮೆ ಉರಿನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ತಗೊಳ್ತೀನಿ. ನಾವು ಹೊರಗಡೆ ತರುವಂಥ ಸಾಂಬಾರು ಪೌಡರಲ್ಲಿ ಅಂಥ ಏನು ಗಮ್ಮತ್ತಿರೋದಿಲ್ಲ, ಫ್ಲೇವರು ಇರೋದಿಲ್ಲ, ಟೇಸ್ಟು ಇರೋದಿಲ್ಲ. ಯಾವುದು ಚೀಪ್ ರೇಟಲ್ಲಿ ಸಿಗುತ್ತೋ ಆ ಸಾಮಗ್ರಿನ ಹಾಕಿ ತಯಾರು ಮಾಡಿರ್ತಾರೆ, ಪ್ರಿಸರ್ವೇಟಿವ್ ಕೂಡ ಹಾಕಿರ್ತಾರೆ. ಸೊ ಅದು ಒಳ್ಳೆಯದಲ್ಲ ಮತ್ತು ಚೆನ್ನಾಗೂ ಆಗೋದಿಲ್ಲ. ಈಗ ಇದನ್ನು ಕೂಡ ಹುರಿದು ಅದೇ ತಟ್ಟೆಗೆ ತೆಗೆದು ಸೈಡಲ್ಲಿ ಎತ್ತಿಟ್ಟಿದ್ದೀನಿ. ಇದಾದ ನಂತರ ಒಂದು 10ರಿಂದ 12 ಆಗುವಷ್ಟು ಖಾರ ಇರೋಂಥದ್ದು, ತುಂಬ ಖಾರ ಇಲ್ಲ, ಆ ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಅದಾದ ನಂತರ ಒಂದು 10-12 ಬ್ಯಾಡಗಿ ಮೆಣಸಿನ್ಕಾಯಿನ ಕಲರ್ಗೋಸ್ಕರ ತಗೊಂಡಿದ್ದೀನಿ. ಈ ಎರಡೂ ಮೆಣಸಿನ್ಕಾಯಿ ಕೂಡ ಅಷ್ಟೇನು ಖಾರ ಇಲ್ಲ. ನಾನು ಸಾಂಬಾರು ಪೌಡರ್ನ ಉಪಯೋಗಿಸಿದ್ರೆ ಮತ್ತೆ ಅದಕ್ಕೆ ಅಚ್ಕಾರದ ಪುಡಿ ಹಾಕೋದಿಲ್ಲ, ಹಾಗಾಗಿ ನಾನು ಸ್ವಲ್ಪ ಮೆಣಸಿನ್ಕಾಯಿನ ಜಾಸ್ತಿನೇ ಬಳಸಿದ್ದೀನಿ. ನೀವು ಸಾಂಬಾರು ಪುಡಿ ಜೊತೆಗೆ ಅಚ್ಕಾರದ ಪುಡಿನೂ ಹಾಕೋದಾದರೆ ಮೆಣಸಿನ್ಕಾಯಿನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಈಗ ಇದ್ರ ಜೊತೆಗೆ ಒಂದು 6-7 ಕಡ್ಡಿ ಆಗುವಷ್ಟು ಕರಿಬೇವನ್ನು ಕೂಡ ಹಾಕ್ತಾಯಿದ್ದೀನಿ. ಫ್ರೆಶ್ ಕರಿಬೇವು ಹಾಕೋದ್ರಿಂದ ಪರಿಮಳ ತುಂಬ ಚೆನ್ನಾಗಿರುತ್ತೆ. ಕರಿಬೇವನ್ನು ಗರಿ ಗರಿ ಆಗೋವರೆಗೂ ಫ್ರೈ ಮಾಡ್ಕೊಂಡು ತಗೊಳ್ಬೇಕು. ಇದಕ್ಕೂ ಮುಂಚೆ ಒಣಮೆಣ್ಸಿನ್ಕಾಯನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊಂಡು ತಗೊಳ್ಳಿ. ಇದರಿಂದ ಸಾಂಬಾರು ಪುಡಿ ಬೇಗ ಹಾಳಾಗೋದಿಲ್ಲ, ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಗರಿ ಗರಿ ಆಗೋವರೆಗೂ ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿನ ಚೆನ್ನಾಗಿ ಹುರಿದಿದ್ದೀನಿ. ಈಗ ಇದನ್ನು ಅಷ್ಟೇ ಅದೇ ತಟ್ಟೆಗೆ ತೆಗಿತಾ ಇದ್ದೀನಿ.
ಈ ಸಾಮಗ್ರಿಗಳೆಲ್ಲ ಕಂಪ್ಲೀಟಾಗಿ ತಣ್ಣಗಾಗಬೇಕು, ಅಲ್ಲಿವರೆಗೂ ಇದನ್ನು ಸೈಡಲ್ಲಿ ಎತ್ತಿಟ್ಕೊಂಬಿಡಿ. ಈಗ ನೋಡಿ, ಇದೆಲ್ಲ ಚೆನ್ನಾಗಿ ತಣ್ಣಗಾಗಿದೆ. ಈ ಒಣಮೆಣ್ಸಿನ್ಕಾಯಿನೆಲ್ಲ ಕೈಯಲ್ಲೇ ಮುರ್ಕೊಂಡು ತಗೊಳ್ತೀನಿ. ನೋಡ್ತಾ ಇರ್ಬೋದು ಎಷ್ಟೊಂದು ಗರಿಗರಿಯಾಗಿದೆ ಅಂತ. ಮುಂಚೆನೇ ನಾನು ಬಿಸಿಲಲ್ಲಿ ಒಣಗಿಸಿಟ್ಕೊಂಡಿದ್ದೆ, ಆಮೇಲೆ ಕಡಿಮೆ ಉರಿನಲ್ಲಿ ಚೆನ್ನಾಗಿ ಹುರಿದಿದ್ದೀನಿ, ಹಾಗಾಗಿ ತುಂಬ ಗರ್ಗರಿಯಾಗಿದೆ. ಈಗ ಇದೆಲ್ಲನೂ ಒಟ್ಟಿಗೆ ನಾನೊಂದು ಮಿಕ್ಸಿ ಜಾರಲ್ಲಿ ಸೇರಿಸ್ತೀನಿ. ಹಾಗಾಗಿ ಒಂದು ಮಿಕ್ಸಿ ಜಾರನ್ನು ಇಟ್ಕೊಂಡು ಹುರಿದಿಟ್ಕೊಂಡಿರೋ ಎಲ್ಲ ಸಾಮಗ್ರಿಗಳನ್ನು ಮಿಕ್ಸಿ ಜಾರಲ್ಲಿ ಸೇರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ಕೆಲವರು ಸಾಸಿವೆ ಹಾಕ್ತಾರೆ, ಇನ್ನು ಕೆಲವರು ಅಕ್ಕಿನ ಹಾಕ್ತಾರೆ. ಬೇಕು ಅಂದರೆ ನಿಮ್ಗೆ ಯಾವುದಾದ್ರೂ ಸಾಮಗ್ರಿ ಇದರಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಇದಾದ ನಂತರ ಅರ್ಧ ಚಮಚ ಆಗುವಷ್ಟು ಹಿಂಗನ್ನು ಸೇರಿಸ್ತಾ ಇದ್ದೀನಿ. ಇದರಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಇದಾದ ನಂತರ ಕಾಲು ಚಮಚ ಆಗುವಷ್ಟು ಅರ್ಶಿನದ ಪುಡಿನ ಸೇರಿಸ್ತಾ ಇದ್ದೀನಿ. ಇದ್ರ ಬದಲು ಅರ್ಶಿನದ ಕೊಂಬನ್ನೇ ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು, ಇದ್ದರೆ ಅದನ್ನೇ ಹಾಕಿ. ಒಂದು ಚಮಚ ಆಗುವಷ್ಟು ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ಕಲ್ಲುಪ್ಪನ್ನು ಸೇರಿಸೋದ್ರಿಂದ ಅದೊಂಥರ ನ್ಯಾಚುರಲ್ ಪ್ರಿಸರ್ವೇಟಿವು, ತುಂಬ ದಿನ ಹಾಳಾಗೋದಿಲ್ಲ, ಫ್ಲೇವರ್ಸ್ ಎಲ್ಲ ಹಾಗೆ ಇರುತ್ತೆ. ಈಗ ನೋಡಿ, ಮಿಕ್ಸಿನಲ್ಲಿ ನೈಸಾಗಿ ಗ್ರೈಂಡ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಹಾಗೆ ಒಂದು ಗ್ಲಾಸ್ ಜಾರಲ್ಲಿ ಸ್ಟೋರ್ ಕೂಡ ಮಾಡ್ತಾ ಇದ್ದೀನಿ. ನಂಗಿದು ಒಂದು ತಿಂಗಳು ಬರುತ್ತೆ. ನಾನು ಆವಾಗವಾಗ ಫ್ರೆಶ್ ಆಗೇ ಮಾಡ್ಕೊಳ್ತೀನಿ. ಈ ಥರ ನೀವು ಕೂಡ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you, thank you so much.